ಹಾಗಾದ್ರೆ ಹನಿ ಟ್ರ್ಯಾಪ್ಗೆ ಬಳಸಿರುವಂತಹ, ಹನಿ ಟಾರ್ಗೆಟ್ಗೆ ಬಳಸಿರುವಂತಹ ಆ ಸ್ಪಾ ಎಲ್ಲಿದೆ? ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಹೃದಯ ಭಾಗದಲ್ಲಿರುವ ಸ್ಪಾ ಈಗ ಕೇಂದ್ರ ಬಿಂದು. ಅನುಮಾನದ ದೃಷ್ಟಿಯಿಂದ ಆ ಸ್ಪಾದತ್ತ ನೋಡ್ತಾ ಇದ್ದಾರೆ ಹಲವು ಜನ. ಯಾರು ಆ ಹಲವು ಜನ? ಎಲ್ಲಿದೆ ಅದು? ಬೆಂಗಳೂರಿನ ನಾಗರಬಾವಿಯಲ್ಲಿದೆ ಆ ನಿಗೂಢ ಸ್ಪಾ. ನಾಲ್ಕು ಬೆಡ್ರೂಮ್ನ ಮನೆಯನ್ನೇ ಸ್ಪಾ ಮಾಡಿಕೊಂಡಿದೆ ಈ ಗ್ಯಾಂಗ್. ಈ ಸ್ಪಾದಲ್ಲೇ ನಡೆದಿತ್ತು ಆ ವ್ಯಕ್ತಿಯ ಹನಿಟ್ರ್ಯಾಪ್. ಬೆಂಗಳೂರಿನ ನಾಗರಬಾವಿಯಲ್ಲಿರುವಂತಹ ಆ ನಿಗೂಢ ಸ್ಪಾ, ನಾಲ್ಕು ಬೆಡ್ರೂಮ್ನ ಮನೆಯನ್ನೇ ಸ್ಪಾ ಮಾಡಿಕೊಂಡಿತ್ತು ಈ ಗ್ಯಾಂಗ್. ಸ್ಪಾಗೆ ಹೋಗಿದ್ದಾಗ ಯುವತಿಯಿಂದ ಸಲುಗೆ, ಆ ನಂತರ ಪ್ರಚೋದನೆ ಆಗುತ್ತೆ. ಟ್ರ್ಯಾಪ್ ಆಗಿದೆ ಅಂತ ಗೊತ್ತಾಗಿದೆ ಒಂದು ವಾರದ ನಂತರ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಚೇತನ್, ಹಾಗಾದ್ರೆ ಈ ಸ್ಪಾ ಎಲ್ಲಿದೆ ಅನ್ನುವಂಥದ್ದೇ ಸಾಕಷ್ಟು ಕುತೂಹಲ ಆಗಿತ್ತು. ನಾಗರಬಾವಿಯಲ್ಲಿರುವಂತಹ ಈ ಸ್ಪಾ ಯಾವ ರೀತಿಯಾಗಿ ಅಲ್ಲಿ ಕಾರ್ಯಾಚರಣೆ ಸಾಗ್ತಾ ಇತ್ತು?
ಆ ಮಧುಕರ್, ಅಂದರೆ ಒಂದಷ್ಟು ಇನ್ಫಾರ್ಮೇಷನ್ಗಳು ಕೂಡ ಇದೀಗ ಗೊತ್ತಾಗ್ತಿರುವಂಥದ್ದು. ಅಂದರೆ ಇವರು ಪಕ್ಕಾ ಪ್ಲ್ಯಾನನ್ನು ಮಾಡಿಕೊಂಡು ಎಲ್ಲಿ ಒಂದು ಹನಿ ಟ್ರ್ಯಾಪ್ಗೆ ಈ ರೀತಿ ಒಂದು ಕೆಡ್ಡಾಗೆ ಕೆಡವುತ್ತಿದ್ರು ಇವ್ರನ್ನೆಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಇದೀಗ ಗೊತ್ತಾಗ್ತಾ ಇದೆ. ಅಂದರೆ ನಾಗರಬಾವಿಯ ಆ ಒಂದು ನಾಲ್ಕು ಬೆಡ್ರೂಮಿನ ಮನೆಯನ್ನೇ ಸ್ಪಾ ರೀತಿ ಇವರು ಮಾಡ್ಕೊಂಡಿದ್ರು. ಕೆಲವೊಂದು ಖಾಸಗಿ ಮೀಟಿಂಗ್ಗಳು, ಅಂದರೆ ಇಲಾಖೆ ಕೆಲಸಗಳು ಮತ್ತು ಒಂದಷ್ಟು ಟ್ರಾನ್ಸ್ಫರ್ಗಳು ಇದೆಲ್ಲವನ್ನು ಕೂಡ ಮಾಡಿಸ್ಕೊಂಡ ನಂತರ ಒಂದು ಖಾಸಗಿ ಸಮಯ ಇದು ಚಾಟಿಂಗ್ ನಡೆಸ್ತಾ ಇದ್ರು. ಅದಾದ ನಂತರ ಅಲ್ಲಿಗೆ ಒಂದು ಆ ಒಂದು ಸ್ಪಾಗೆ ಕರ್ಕೊಳ್ ಕರೆಸ್ಕೊಳ್ತಿದ್ರು. ಕರೆಸಿ ಅಲ್ಲಿ ಹನಿ ಟ್ರ್ಯಾಪನ್ನು ಭಾಳ ಆಗ್ತಿತ್ತು. ಅಂದರೆ ಮನ್ ಮುಂಚೆನೇ ಒಂದು ನಿರ್ಧಾರ ಮಾಡಿದಂಥ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಅಲ್ಲಿ ಏನು ಕ್ಯಾಮ್ರಾಗಳಿರ್ಬೋದು ಮತ್ತು ಮೊಬೈಲನ್ನು ಇಡ್ಬೋದು, ಈ ರೀತಿ ಹಾಕಿ ಒಂದು ರೆಕಾರ್ಡನ್ನು ಮಾಡಿ ಅವ್ರಿಗೆ ಒಂದು ಹನಿ ಟ್ರ್ಯಾಪ್ ಕೆಡ್ಡಾಗೆ ಕೆಡವುತ್ತಿದ್ರು. ಅಂದರೆ ಇದೀಗ ಆ ಒಂದು ಸ್ಪಾ ಏನಿದೆ ಅಲ್ಲೂ ಕೂಡ ಸಿ ಐ ಡಿ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟಿರುವಂಥದ್ದು. ಆಲ್ರೆಡಿ ವಿಚ ಎಲ್ಲಿ ಅಕ್ಕಪಕ್ಕ ಇರುವಂಥ ಸಿ ಸಿ ಟಿ ಇರ್ಬೋದು ಮತ್ತು ಆ ಒಬ್ಬ ವ್ಯಕ್ತಿಯ ಹನಿ ಟ್ರ್ಯಾಪ್ ಕೂಡ ಅದೇ ಒಂದು ಸ್ಪಾನಲ್ಲಿ ಆಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಹೀಗಾಗಿ ಆ ಒಂದು ಸ್ಪಾ ಯಾರಿಗೆ ಸೇರಿದ್ದು, ಆ ಜಾಗ ಯಾರಿಗೆ ಸೇರಿದ್ದು, ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೊಂಡಿದ್ದಾರೆ. ಅದಲ್ದಿರ ಅಕ್ಕಪಕ್ಕ ಇರುವಂತಹ ಒಂದಷ್ಟು ಏನು ಅಂಗಡಿಗಳಿರ್ಬೋದು, ಮನೆಗಳಿರ್ಬೋದು, ಅವರನ್ನು ಕೂಡ ಮಾಹಿತಿಯನ್ನು ಕಲೆ ಹಾಕೊಂಡಿರುವಂಥದ್ದು ಬೇರೆ ಬೇರೆ ಶಾಪ್ನವರು. ಮತ್ತು ಏನು ಅಲ್ಲೇನು ಸಿ ಸಿ ಟಿ ವಿ ಏನಿದೆ ಎಲ್ಲ ಒಂದು ಸಿ ಸಿ ಟಿ ವಿನೂ ಕೂಡ ಇದು ಇದೀಗ ಅನ್ಅಫಿಷಿಯಲ್ ಆಗಿ ಸಿ ಐ ಡಿ ಅಧಿಕಾರಿಗಳು ಕೂಡ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಯಾರ್ಯಾರು ಬರ್ತಾಯಿದ್ರು, ಯಾರು ಹೋಗ್ತಾಯಿದ್ರು, ಯಾವ ಸಚಿವರು, ಸಚಿವರ ಮಕ್ಕಳು ಯಾವ ರೀತಿ ಬರ್ತಾಯಿದ್ರು, ಮಕ್ಕಳು ಬರ್ತಾಯಿದ್ರು, ಮತ್ತು ಅವರ ಪಿ ಎಗಳನ್ನು ಕೂಡ ಹನಿ ಟ್ರ್ಯಾಪ್ ಮಾಡಿದ್ದಾರೆ. ಹೀಗಾಗಿ ಏನು ಸಾಕಷ್ಟು ಒಂದು ಇದು ದೊಡ್ಡ ಪ್ರಮಾಣದ ಒಂದು ಗ್ಯಾಂಗ್ ಆಗಿರೋದ್ರಿಂದ ಕೇವಲ ಈ ಸಚಿವರ ಮಾತ್ರ ಹನಿ ಟ್ರ್ಯಾಪ್ ಅಂತ ಅಲ್ಲ, ಬೇರೆ ಬೇರೆ ಶಾಸಕರು ಇರ್ಬೋದು, ಅವರ ಪಿ ಎಗಳಿರ್ಬೋದು, ದೊಡ್ಡ ಗ್ಯಾಂಗು ಇದು, ಸಾಕಷ್ಟು ಜನರ ಹನಿ ಟ್ರ್ಯಾಪ್ ಆಗಿದೆ. ಹೀಗಾಗಿ ಆ ಒಂದು ಜಾಗ ಏನಿದೆ ನಾಗರಬಾವಿಯ ಆ ಒಂದು ನಾಲ್ಕು ಬೆಡ್ರೂಮಿನ ಒಂದು ಮನೆಯನ್ನೇ ಸ್ಪಾ ರೀತಿ ಏನು ಮಾಡ್ಕೊಂಡಿದ್ದಾರೆ, ಅಲ್ಲೇ ಸಾಕಷ್ಟು ಒಂದು ಹನಿ ಟ್ರ್ಯಾಪ್ ಆಗಿರೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿರುವಂಥದ್ದು. ಹೀಗಾಗಿ ಅಲ್ಲೂ ಕೂಡ ಒಂದು ಭೇಟಿಯನ್ನು ಕೂಡ ಕೊಟ್ಟು ಒಂದು ವಿಚಾರಣೆಯನ್ನು ಕೂಡ ನಡೆಸಿರುವಂಥದ್ದು ಸಿ ಐ ಡಿ ಅಧಿಕಾರಿಗಳು ಮಧುಕರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.